ನಮಸ್ತೆ. ಜ್ಯೋತಿಷ್ಯ ಕಲಿಕೆ, ಗ್ರಹಗಳು ಮತ್ತು ಅದರ ಕೆಲಸ. ರವಿ, ಸೂರ್ಯ ನಮಗೆ ಏನನ್ನು ಸೂಚಿಸುತ್ತದೆ ಎಂದು ನಿಮ್ಮ ಜಾತಕ ನೋಡಿಕೊಳ್ಳಿ. ರವಿ ನಿಮಗೆ ಒಳ್ಳೆಯ ಸ್ಥಾನದಲ್ಲಿದ್ದರೆ ಒಳ್ಳೆ ಫಲ ಕೊಡ್ತಾನೆ. 11, 10 ಹೀಗೆ ಜನ್ಮ ಅಂದರೆ ಲಗ್ನದಲ್ಲಿ ಇದ್ದರೆ ಒಳ್ಳೆಯ ಫಲವನ್ನು ಕೊಡ್ತಾನೆ, ಶಕ್ತಿಶಾಲಿಯನ್ನಾಗಿ ಮಾಡುತ್ತಾನೆ. ರವಿ ಆತ್ಮವನ್ನು ಸೂಚಿಸ್ತಾನೆ. ತಂದೆ, ಬಂಗಾರ, ತಾಮ್ರ ಅಥವಾ ಶುಭ ಫಲ, ಪ್ರತಾಪ, ಕೀರ್ತಿ, ಪಿತ್ರಾರ್ಜಿತ ಆಸ್ತಿ, ರಾಜಕೀಯ, ಸತ್ವಗುಣ, ಸ್ವಾವಲಂಬನೆ, ಅಟ್ಟಹಾಸ, ವಿಜಯ, ಸರ್ಕಾರಿ ಕೆಲಸ, ಅರಣ್ಯ, ದೇವಸ್ಥಾನ, ಪರ್ವತ ಪ್ರದೇಶಗಳಲ್ಲಿ ಸಂಚಾರ, ಔಷಧಿ ವ್ಯಾಪಾರ, ಬೆಂಕಿ, ಅಧಿಕಾರ, ಉತ್ಸಾಹ, ಜಗಳ, ಹೊಡೆದಾಟ, ಕೋರ್ಟ್ ಕಚೇರಿ ಇವುಗಳೆಲ್ಲ ಬಗ್ಗೆ ತಿಳಿಯಬಹುದು. ರವಿ ಮೇಷರಾಶಿಯಲ್ಲಿದ್ದರೆ ಉಚ್ಚವಾಗಿರ್ತಾನೆ, ಅದರಿಂದ ಉತ್ತಮ ಫಲವನ್ನು ಕೊಡ್ತಾನೆ. ವೃಷಭ ರಾಶಿಯಲ್ಲಿ ಯುಕ್ತಿಯನ್ನು ಕೊಡ್ತಾನೆ, ಚತುರರಾಗಿ ಬುದ್ಧಿವಂತನಾಗಿ ಮಾಡ್ತಾನೆ. ಮಿಥುನದಲ್ಲಿ ಇದ್ದರೆ ಜ್ಯೋತಿಷಿಯನ್ನಾಗಿ ಮಾಡ್ತಾನೆ, ಸಂಪತ್ತು ಕೊಡ್ತಾನೆ, ಆದರೆ ಸ್ವಲ್ಪ ನಾಚಿಕೆ ಸ್ವಭಾವ ಕೊಡ್ತಾನೆ. ಕರ್ಕ ರಾಶಿಯಲ್ಲಿ ಸೂರ್ಯನ ಇದ್ದರೆ ಅದು ಒಳ್ಳೆಯದಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ. ಸಿಂಹರಾಶಿ ಸ್ವಕ್ಷೇತ್ರ, ಅದರಿಂದ ಒಳ್ಳೆಯ ಫಲನೂ ಸಿಗುತ್ತದೆ. ಕನ್ಯದಲ್ಲಿ ಹೆಚ್ಚು ಭಾಷೆಯ ತಿಳುವಳಿಕೆ, ಬುದ್ಧಿಯನ್ನು ಕೊಡ್ತಾನೆ. ತುಲಾದಲ್ಲಿ ನೀಚನಾಗಿರ್ತಾನೆ, ಹಾಗಾಗಿ ಸ್ವಲ್ಪ ಕೆಟ್ಟ ಫಲವನ್ನು ಕೊಡುತ್ತಾನೆ. ವೃಶ್ಚಿಕದಲ್ಲಿ ಸೋಮಾರಿತನ ಕೊಡ್ತಾನೆ. ಧನುಸ್ಸು ರಾಶಿಯಲ್ಲಿ ಸುಖವನ್ನು ಕೊಡ್ತಾನೆ. ಮಕರ ರಾಶಿಯಲ್ಲಿ ಅಥವಾ ಕುಂಭ ರಾಶಿಯಲ್ಲಿ ಸ್ವಲ್ಪ ಕಷ್ಟವನ್ನು ಕೊಡ್ತಾನೆ. ಮೀನರಾಶಿಯಲ್ಲಿ ಶ್ರೀಮಂತಿಕೆಯನ್ನು ಕೊಡುತ್ತಾನೆ. ತುಲಾರಾಶಿ ವೃಶ್ಚಿಕ ತುಲಾದಲ್ಲಿ ರವಿ ನೀಚ ಕ್ಷೇತ್ರ ಆಗಿರೋದ್ರಿಂದ ಕೆಟ್ಟ ಫಲ ಕೊಡುತ್ತಾನೆ. ಹಾಗಾಗಿ ಒರಟು ಸ್ವಭಾವವನ್ನು ಕೊಡುತ್ತಾನೆ, ಅಹಂಕಾರಿ ಕೊಡ್ತಾನೆ. ಕನ್ಯಾದಲ್ಲಿ ರವಿ ಇದ್ದರೆ ತುಂಬ ಓದಿಸುತ್ತಾನೆ, ಓದಿದವರು ಆಗಿರ್ತಾರೆ, ಜ್ಞಾಪಕ ಶಕ್ತಿ ಹೆಚ್ಚಿರ್ತದೆ, ಗ್ರಹಣ ಶಕ್ತಿ, ಬುದ್ಧಿವಂತಿಕೆಯನ್ನು ಕೊಡ್ತಾನೆ. ಸಿಂಹದಲ್ಲಿ ಶಕ್ತಿವಂತನಾಗಿ ಮಾಡುತ್ತಾನೆ, ಅಂದರೆ ಸ್ವಲ್ಪ ಒಳ್ಳೆಯ ಉದಾರ ಗುಣ ಕೊಡ್ತಾನೆ. ಕರ್ಕದಲ್ಲಿ ದುಃಖ ಜಾಸ್ತಿ ಕೊಡ್ತಾನೆ.